ನಮಸ್ಕಾರ ಸ್ನೇಹಿತರೆ, welcome back to my YouTube channel Government Info Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಎಂದು ಭಾವಿಸುತ್ತೇನೆ. ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ನಿಮಗೇನಾದರೂ ಮೇ ತಿಂಗಳ ಅಕ್ಕಿ ಹಣ ಬಂದಿಲ್ವಾ? ಅಥವಾ ಇಲ್ಲಿವರೆಗೂ ಯಾವುದೇ ಅಕ್ಕಿ ಹಣ ಕ್ರೆಡಿಟ್ ಆಗಿಲ್ವಾ? ಮತ್ತು ಏಪ್ರಿಲ್ ಮತ್ತು ಮೇ ತಿಂಗಳ ಹಣ ಮಾತ್ರ ಬಂದಿಲ್ವಾ? ಹಾಗೂ ಅಕ್ಕಿ ಹಣ ಬರಬೇಕಪ್ಪ ಅಂದರೆ ಹೊಸದಾಗಿ ಬಂದಿರುವ ಈ ಎರಡು ರೂಲ್ಸ್ನ ನೀವು ಫಾಲೋ ಮಾಡಲೇಬೇಕು. ಅವು ಯಾವುವು ಎಂಬುದನ್ನು ತಿಳ್ಕೊಬೇಕಾದ್ರೆ ಈ ವಿಡಿಯೋವನ್ನು ಫಸ್ಟಿಂದ ಲಾಸ್ಟ್ವರೆಗೂ ಸ್ಕಿಪ್ ಮಾಡ್ದಲೆ ಕೊನೆಯವರೆಗೂ ನೋಡಿ. ಹಾಗಾದರೆ ಮಾತ್ರ ನಿಮ್ಮ ಪ್ರಾಬ್ಲಮ್ಸ್ಗೆ ಪರಿಹಾರ ದೊರೆಯುತ್ತದೆ. ಅದಕ್ಕಿಂತ ಮೊದಲು ನಿಮ್ಮ ಹತ್ರ ration card ಇಲ್ವಾ? ಹೊಸದಾಗಿ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕಾ ಅಥವಾ ತಿದ್ದುಪಡಿಗೆ ಅಪ್ಲೈ ಮಾಡಬೇಕಾ? ಹಾಗೆ ಹಲವು scholarship ಮತ್ತು ಗೌರ್ಮೆಂಟ್ ಸ್ಕೀಮ್ಗಳು ಹಾಗೂ ಗೌರ್ಮೆಂಟ್ ಜಾಬ್ಸ್ ಮತ್ತು ಪ್ರೈವೇಟ್ ಜಾಬ್ಗಳ ಬಗ್ಗೆ ತಿಳ್ಕೊಬೇಕಾ? ಹಾಗಾದರೆ ಆದರೆ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋದಲ್ಲಿ ನೀಡಿರುವ WhatsApp group link ಮೇಲೆ ಕ್ಲಿಕ್ ಮಾಡಿ ಜಾಯಿನ್ ಆಗಿ. ಏಕ ಯಾಕಂದರೆ ಯೂಟ್ಯೂಬ್ನಲ್ಲಿ ವಿಡಿಯೋ ಬರುವುದಕ್ಕಿಂತ ಮೊದಲು ವಾಟ್ಸಪ್ ಗ್ರೂಪ್ನಲ್ಲಿ ಅಪ್ಡೇಟ್ ಆಗುತ್ತದೆ, ಅದಕ್ಕೋಸ್ಕರ. ಬನ್ನಿ ಸ್ನೇಹಿತರೆ, ಕಂಪ್ಲೀಟ್ ವಿಷಯದ ಬಗ್ಗೆ ತಿಳಿಯೋಣ. ಸ್ನೇಹಿತರೆ, ನಿಮಗೆ ಮೇ ತಿಂಗಳ ಅಕ್ಕಿ ಹಣ ಬರಬೇಕಪ್ಪ ಎಂದರೆ ಕೆಲವೊಂದು ರೂಲ್ಸ್ ಫಾಲೋ ಮಾಡಬೇಕಾಗುತ್ತದೆ. ಮಾಡಿದರೆ ಮಾತ್ರ ನಿಮಗೆ ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ಬರುತ್ತದೆ. ರೂಲ್ಸ್ ಬಗ್ಗೆ ತಿಳಿಯೋದಕ್ಕೆ ಮೊದಲು ಸ್ನೇಹಿತರೆ, ಮೇ ತಿಂಗಳ ಅಕ್ಕಿ ಹಣ ಯಾವಾಗ ಬರುತ್ತೆ ಮತ್ತು ಪೆಂಡಿಂಗ್ ಇರುವ ಅಕ್ಕಿ ಹಣ ಯಾವಾಗ ರಿಲೀಸ್ ಮಾಡ್ತಾರೆ ಎಂಬುದನ್ನು ತಿಳ್ಕೊಳ್ಳೋಣ ಬನ್ನಿ. ಮೇ ತಿಂಗಳ ಅನ್ನಭಾಗ್ಯ ಯೋಜನೆ ಹಣವನ್ನು ಈ ತಿಂಗಳ ಹದಿನೈದರ ನಂತರ ಬಿಡುಗಡೆ ಮಾಡುವುದಾಗಿ ನಮ್ಮ ರಾಜ್ಯ ಸರ್ಕಾರದಿಂದ ಮಾಹಿತಿ ಹೊರಬಂದಿದೆ. ಸ್ನೇಹಿತರೆ, ನಮ್ಮ ರಾಜ್ಯ ಸರ್ಕಾರದಿಂದ ಮಾಹಿತಿ ತಿಳಿದು ಬಂದಿದೆ. ಸ್ನೇಹಿತರೆ, ಹದಿನೈದರಿಂದ ಇಪ್ಪತ್ತರ ಒಳಗೆ ಅನ್ನಭಾಗ್ಯ ಫಲಾನುಭವಿಗಳ ಖಾತೆಗೆ ಜಮಾವಾಗುತ್ತದೆ. ಇದರಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ. ಮತ್ತು ಪೆಂಡಿಂಗ್ ಹಣ ಯಾಕಪ್ಪ ಬರ್ತಿಲ್ಲ ಎಂದರೆ ನಿಮ್ಮ ಖಾತೆಯಲ್ಲಿ ಏನಾದರೂ ದೋಷ ಇರುತ್ತದೆ. ಅಂದರೆ ನಿಮ್ಮ ಪಾಸ್ಬುಕ್ನಲ್ಲಿ, ಅದು ನಿಮ್ಮ ಬ್ಯಾಂಕ್ ಅಕೌಂಟ್ ಪಾಸ್ಬುಕ್ನಲ್ಲಿ ಏನಾದರೂ ದೋಷ ಇರುತ್ತೆ, ಏನಾದರೂ ಪ್ರಾಬ್ಲಮ್ಸ್ ಆಗಿರುತ್ತೆ, ಇಲ್ಲ ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಿರಲ್ಲ, ಅದಕ್ಕೋಸ್ಕರ ಬರ್ತಿರೋ ಕ್ರೆಡಿಟ್ ಆಗಿರುವುದಿಲ್ಲ. ಇಲ್ಲವಾದರೆ ನ್ಯಾಯಬೆಲೆ ಅಂಗಡಿಯಲ್ಲಿ ಎರಡರಿಂದ ಮೂರು ತಿಂಗಳು ಅಕ್ಕಿಯನ್ನು ನೀವು ಪಡೆದಿರುವುದಿಲ್ಲ, ಹಾಗೆ ಪಾಸ್ ಆಗಿ ಇರುತ್ತದೆ. ಪಾಸ್ ಆಗಿರುತ್ತದೆ ಅಂದರೆ ಸ್ಥಗಿತವಾಗಿರುತ್ತದೆ. ನ್ಯಾಯಬೆಲೆ ಅಂಗಡಿಗೆ ತೆರಳಿ ದೂರನ್ನು ಸಲ್ಲಿಸಿ ಮತ್ತು ಇ ಕೆ ವೈ ಸಿ ಮಾಡಿಸಿ, ನಂತರ ಬಾಕಿ ಹಣ ಎಲ್ಲ ನಿಮ್ಮ ಖಾತೆಗೆ ಜಮಾವಾಗುತ್ತದೆ. ಇಲ್ಲವಾದರೆ ನಿಮ್ಮ ಹಣ ಬರುವುದಿಲ್ಲ, ಅಕ್ಕಿ ತೆಗೆದುಕೊಳ್ಳೋಕ್ಕೂ ಬರುವುದಿಲ್ಲ. ಮತ್ತೆ ನೀವು ಕೆ ವೈ ಸಿ ಮಾಡಿ ಅಕ್ಕಿ ತಗೊಳ್ಬೇಕಾಗುತ್ತದೆ. ಸ್ನೇಹಿತರೆ, ನಿಮಗೆ ಇದೇ ರೀತಿ ಪ್ರತಿ ತಿಂಗಳು ಅಕ್ಕಿ ಹಣ ಬರಬೇಕಪ್ಪ ಎಂದರೆ ಈ ರೂಲ್ಸನ್ನು ನೀವು ಫಾಲೋ ಮಾಡಲೇಬೇಕು. ಯಾವುವೆಂದರೆ ಸ್ನೇಹಿತರೆ, ಗಮನವಿಟ್ಟು ನೋಡಿ. ನೀವು ಪ್ರತಿ ತಿಂಗಳು ನ್ಯಾಯಬೆಲೆ ಅಂಗಡಿಗೆ ನ್ಯಾಯಬೆಲೆ ಅಂಗಡಿಗೆ ತೆರಳಿ ಹೆಬ್ಬೆರಳಚ್ಚು ಅಥವಾ ಒ ಟಿ ಪಿ ಮುಖಾಂತರ ಪ್ರತಿ ತಿಂಗಳು ರೇಷನ್ ಪಡೆದಿರಲೇಬೇಕು. ಏನೋ ಅನಿವಾರ್ಯವಾಗಿ ಏನಾದರೂ ಪಡೀಲಿಕ್ಕೆ ಆಗಲಿಲ್ಲ ಎಂದರೆ ಎರಡು ಅಥವಾ ಒಂದು ತಿಂಗಳು ಮಾತ್ರ ಅವಕಾಶ ಇರುತ್ತದೆ. ಎರಡಕ್ಕಿಂತ ಜಾಸ್ತಿ ತಿಂಗಳು ಅಕ್ಕಿ ಪಡೆದಿಲ್ಲ ಎಂದರೆ ನೆಕ್ಸ್ಟ್ ತಿಂಗಳು ನಿಮಗೆ ಯಾವುದೇ ಅಕ್ಕಿ ಹಣ ಅನ್ನಭಾಗ್ಯ ಯೋಜನೆ ಕಡೆಯಿಂದ ದೊರೆಯುವುದಿಲ್ಲ. ಸ್ನೇಹಿತರೆ ಸ್ನೇಹಿತರೆ ಎರಡನೆಯದಾಗಿ ಎರಡನೆಯದು ಯಾವುದೆಂದರೆ ಕಡ್ಡಾಯವಾಗಿ ನಿಮ್ಮ ರೇಷನ್ ಕಾರ್ಡಲ್ಲಿ ಇರುವ ಎಲ್ಲ ನಿಮ್ಮ ಸದಸ್ಯರ ಇ ಕೆ ವೈ ಸಿ ಆಗಿರಲೇಬೇಕು.
ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಿಮಗೆ ಅಕ್ಕಿ ಹಣ ಅನ್ನಭಾಗ್ಯ ಯೋಜನೆಯ ಕಡೆಯಿಂದ ದೊರೆಯುವುದಿಲ್ಲ. ಸ್ನೇಹಿತರೆ, ಹಿಂದೆ ನೀವು ನ್ಯಾಯಬೆಲೆ ಅಂಗಡಿಗೆ ತೆರಳಿ ನಿಮ್ಮ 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 ರೇಷನ್ ಕಾರ್ಡ್ನಲ್ಲಿ ಇರುವ ಸದಸ್ಯರ ಯಾವುದಾದರೂ ಬೈ ಮಿಸ್ ಆಗಿ ಇ ಕೆ ವೈ ಸಿ ಆಗಿಲ್ಲಪ್ಪ ಅಂದರೆ ದಯವಿಟ್ಟು ಹೋಗಿ ಈ ಕೆ ವೈ ಸಿ ಅಪ್ಡೇಟ್ ಮಾಡಿಸಿ. ಮಾಡಿಸಿದ್ರೆ ಮಾತ್ರ ನಿಮಗೆ ಅಕ್ಕಿ ಹಣ ಇದೇ ಥರ ಪ್ರತಿ ತಿಂಗಳು ಬರ್ತಾನೆ ಹೋಗುತ್ತೆ, ಯಾವುದೇ ಥರದ ದೋಷ ಇಲ್ದಂಗೆ. ಸ್ನೇಹಿತರೆ, ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ರಪ್ಪ ಅವ್ರಿಗೆಲ್ಲ ತುಂಬಾ ಧನ್ಯವಾದಗಳು. ಸ್ನೇಹಿತರೆ, ಇದೇ ಥರ ration card ಮತ್ತು ಅನ್ನಭಾಗ್ಯ ಯೋಜನೆ ಹಾಗೂ ಗೌರ್ಮೆಂಟ್ ಸ್ಕೀಮ್ಗಳ ಬಗ್ಗೆ ಹಾಗೂ ಗೌರ್ಮೆಂಟ್ ಜಾಬ್ಸ್ ನ್ಯೂಸ್ಗಳ ಬಗ್ಗೆ ತಿಳ್ಕೊಬೇಕಪ್ಪ ಅಂದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಕೋದು ಮರಿಬೇಡಿ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸ್ಕೀಮ್, ಮತ್ತೊಂದು ವಿಡಿಯೋ, ಮತ್ತೊಂದು ಜಾಬ್ಸ್ ನ್ಯೂಸ್ಗಳ ಬಗ್ಗೆ ಮತ್ತೆ ಬರ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.